ಸಿಎಂ ಸಿದ್ದರಾಮಯ್ಯಗೆ ಊಟದಲ್ಲಿ ವ್ಯತ್ಯಾಸವಾಗಿದೆ. ಸಿಹಿ ಫುಡ್ ತಿಂದ್ರೂ ಡಿಸೆಂಟ್ರಿ ಆಗಿತ್ತು. ಈಗ ಸುಧಾರಿಸಿಕೊಂಡಿದ್ದಾರೆ ಎಂದು ಗ್ಯಾರಂಟಿ ಯೋಜನೆ ಅನುಷ್ಠಾನದ ಅಧ್ಯಕ್ಷ HM Revanna ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಇವತ್ತು ಸದನದಲ್ಲಿ ಉತ್ತರ ಕೊಡೋಕೆ ರೆಡಿ ಆಗ್ತಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆಗೆ ಸದನಕ್ಕೆ ಹೋಗ್ತಾರೆ ಎಂದ ಅವರು, ಸಿಎಂ ಸಿದ್ದರಾಮಯ್ಯ ಔಟ್ ಗೋಯಿಂಗ್ ಎಂಬ ಬಿಜೆಪಿ ರಾಜ್ಯಾಧ್ಯಕ್ಷರ ಹೇಳಿಕೆ ವಿಚಾರಕ್ಕೆ ಉತ್ತರಿಸಿ, ಅವರ ತಟ್ಟೆಯಲ್ಲಿ ಹೆಗ್ನ ಬಿದ್ದಿರುವುದು ಜ್ಞಾಪಕ ಇಲ್ಲ. ಇನ್ನೊಬ್ಬರ ತಟ್ಟೆಯಲ್ಲಿ ನೊಣ ಇರುವುದು ನೋಡುವ ಪರಿಸ್ಥಿತಿ ಬಂದಿದೆ. ಅವರು ಏನ್ ತಾನೇ ಮಾಡ್ಯಾರು, ನಮ್ಮ ಸರ್ಕಾರ ಸರಿಯಾಗಿ ಹೋಗ್ತಿದೆ ಎಂದರು. ಹೈಕಮಾಂಡ್ ಹೇಳಿದ್ದಾರೆ, ಸೂಕ್ತ ಸಮಯದಲ್ಲಿ ನಿರ್ಧಾರ ಕೈಗೊಳ್ಳುತ್ತೆ. ಗೃಹಲಕ್ಷ್ಮಿ ಐದು ಸಾವಿರ ಕೋಟಿ ಹಣ ಎಲ್ಲಿ ಹೋಯಿತು ಎಂಬ ಬಿಜೆಪಿ ಆರೋಪ ವಿಚಾರಕ್ಕೆ ಉತ್ತರಿಸಿದ ಅವರು, ಇಡೀ ಭಾರತದಲ್ಲಿ ಯಥಾವತ್ತಾಗಿ ಗ್ಯಾರಂಟಿ ಯೋಜನೆಗಳನ್ನು ಚಾಲನೆಗೆ ಕೊಟ್ಟಿದ್ದು ನಡೆಸಿದ್ದು ಕಾಂಗ್ರೆಸ್ ಸರ್ಕಾರ. ಪ್ರಥಮ ಕ್ಯಾಬಿನೆಟ್ನಿಂದ ಇಲ್ಲಿಯವರೆಗೆ ಗ್ಯಾರಂಟಿ ಯೋಜನೆ ಸರಿಯಾಗಿ ನಡೆಯುತ್ತಿದೆ. ಮಧ್ಯದಲ್ಲಿ ಎರಡು ತಿಂಗಳ ಹಣ ಏನಾಗಿದೆ ಅನ್ನೋದರ ಮಾಹಿತಿ ಇಲ್ಲ. ಆರ್ಥಿಕ ಸಚಿವರು ಆಗಿರುವಂತಹ ಸಿಎಂ ಸಿದ್ದರಾಮಯ್ಯ ಸದನದಲ್ಲಿ ಇವತ್ತು ಉತ್ತರ ಕೊಡ್ತಾರೆ ಎಂದರು. ಗ್ಯಾರಂಟಿ ಹೊರೆ ಆಗ್ತಿದ್ದಾವಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಬರೀ ಬಿಲ್ಡಿಂಗ್ ಕಟ್ಟುವುದು ಅಲ್ಲ, ಆರ್ಥಿಕ ಸಫಲತೆಗೆ ಅವಕಾಶ ಕೊಡುವುದು ಗ್ಯಾರಂಟಿ ಯೋಜನೆಯ ಉದ್ದೇಶ. ಯುಎನ್ಎ ಅಧ್ಯಕ್ಷರು ಗ್ಯಾರಂಟಿ ಯೋಜನೆಯ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆ ಬೇರೆ ರಾಜ್ಯದಲ್ಲೂ ಅನುಷ್ಠಾನ ಆಗ್ತಿವೆ. ಗ್ಯಾರಂಟಿಯ ಹಣ ಬಿಹಾರ್ ಚುನಾವಣೆಗೆ ಬಳಕೆಗೆ ಆರೋಪ ಯಾರು ಬೇಕಾದ್ರೂ ಮಾಡಬಹುದು. ಆದರೆ ಕರ್ನಾಟಕದ ಅಭಿವೃದ್ಧಿಗೆ ಗ್ಯಾರಂಟಿ ಯೋಜನೆ ತೊಡಕಾಗಿಲ್ಲ. ಯಾವ ಆರ್ಥಿಕ ತಜ್ಞರಿಗೂ ಕಡಿಮೆ ಇಲ್ಲದಂತೆ ರಾಜ್ಯದ ಹಣಕಾಸಿನ ವ್ಯವಸ್ಥೆಯನ್ನ ಸುಭದ್ರವಾಗಿ ಸಿಎಂ ಸಿದ್ದರಾಮಯ್ಯ ನಡೆಸುತ್ತಿದ್ದಾರೆ ಎಂದರು.
ಸರ್, ಅದೇ ಸಿಎಂ ಅವ್ರನ್ನ ಭೇಟಿ ಆದ್ರೆ ಹೆಂಗಿದೆ ಸರ್ ಇದು? ಆ, ಅಧಿವೇಶನದಲ್ಲಿ ಇವತ್ತು ಭಾಗಿಯಾಗ್ತಾರೆ.
ಒಂದೇ ದಿವಸ ಸ್ವಲ್ಪ ಊಟದಲ್ಲಿ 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 ವ್ಯತ್ಯಾಸ ಆಗಿ, ಸೀ ಫುಡ್ ವ್ಯತ್ಯಾಸ ಆಗಿ ಡೀಸೆಂಟ್ ಆಗಿತ್ತು, ಡಿಹೈಡ್ರೇಟ್ ಆಗಿತ್ತು. ಅದನ್ನೆಲ್ಲ ಸುಧಾರಿಸ್ಕೊಂಡಿದ್ದಾರೆ. ಇವತ್ತು ತಯಾರಾಗ್ತಾ ಇದ್ದಾರೆ. ಉತ್ತರ ಕೊಡ್ಬೇಕಲ್ಲ, ರಿಪ್ಲೈ ಇದೆ. ಅಸೆಂಬ್ಲಿಗೆ ಮೂರು ಗಂಟೆಗೆ ಬರ್ತಾರೆ. ಆಮೇಲೆ ಕೌನ್ಸಿಲ್ ಎರಡು ಕಡೆ ಉತ್ತರ ಕೊಡ್ತಾರೆ. ರೆಡಿ ಇದೆ, ಸುಸ್ತಾಗಿದೆ, ಆದ್ರೆ ತಯಾರಾಗಿದ್ದಾರೆ.
ಸಿಎಂ ಅವರು ಔಟ್ ಗೋಯಿಂಗ್ ಸಿಎಂ, ಸಿದ್ದರಾಮಯ್ಯನವರು ಔಟ್ ಗೋಯಿಂಗ್ ಸಿಎಂ ಅಂತೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರು ಹೇಳ್ತಾರೆ.
ಅದು ವಿಜಯೇಂದ್ರ ಅವ್ರಿಗೆ ಅವರು ಅವ್ರ ತಟ್ಟೆಯಲ್ಲಿ ಹೆಗ್ಣ ಬಿದ್ದಿರೋದು ಜ್ಞಾಪಕ ಇಲ್ಲ ಅವ್ರಿಗೆ. ಇನ್ನೊಬ್ಬರ ತಟ್ಟೆಯಲ್ಲಿ ನೊಣ ಬಿದ್ದಿರೋದು ನೋಡುವಂತ ಪರಿಸ್ಥಿತಿ. ಅವ್ರ ತರ ಏನ್ ಮಾಡ್ತಾರೆ ಅವರು? ಇವತ್ತು ಅವ್ರ ಪರಿಸ್ಥಿತಿ ಇಷ್ಟೆಲ್ಲ ಹದಗೆಟ್ಟಿದೆ. ನಾವೆಲ್ಲ ಸರಿಯಾಗಿ ನಡೆಸ್ತಾ ಇರುವಾಗ್ಲೂ ಇದೊಂದು ಕೂಗು ಎದ್ದೇಳುತ್ತೆ. ಅದಂಗೆ ನಮ್ಗಂತೂ ಹೈಕಮಾಂಡ್ ಇದೆ, ಹೈಕಮಾಂಡ್ ಹೇಳಿದ್ದಾರೆ. ಅದು ಸರಿಯಾದ ಸಮಯದಲ್ಲಿ ಸರ ತೀರ್ಮಾನ ಆಗುತ್ತೆ.
ಗೃಹಲಕ್ಷ್ಮಿ ಹಣ ಐದ್ ಸಾವಿರ ಕೋಟಿ ಎಲ್ಲಿ ಹೋಯ್ತು ಅನ್ನೋ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ತಾವು ಕೂಡ ಅಧ್ಯಕ್ಷರು ಅಂತ ಯಾಕೆ ನಿಮ್ ಗಮನಕ್ಕೆ ಬಂದಿಲ್ವಾ ಇದು?
ಇವತ್ತು ಇಡೀ ಭಾರತದಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಯಥಾವತ್ತಾಗಿ ಚಾಲನೆ ಕೊಟ್ಟಿರ್ತಕ್ಕಂಥದ್ದು, ನುಡಿದಂತೆ ನಡೆದಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ. ಐದು ಗ್ಯಾರಂಟಿಗಳನ್ನ ಪ್ರಥಮ ಕ್ಯಾಬಿನೆಟ್ ಅಲ್ಲೇ ತೀರ್ಮಾನ ಮಾಡಿ ಅಂದಿನಿಂದ ಇಂದಿನವರೆಗೂ ಕೊಡ್ತಾ ಇದ್ದಾರೆ. ಮಧ್ಯದಲ್ಲಿ ಎರಡು ತಿಂಗಳ ಬಗ್ಗೆ ಅದೇನಾಗಿದೆ ಅನ್ನೋದು ನಮಗೆ ಸರಿಯಾಗಿ ಗೊತ್ತಾಗಿಲ್ಲ. ಅದನ್ನ ಇವತ್ತು ಸಿ ಎಂ ಅವರು ಸ್ವತಃ ಅವರ ಆರ್ಥಿಕ ಸಚಿವರು ಕೂಡ ಇವತ್ತು ಇದರಲ್ಲಿ ಅಸೆಂಬ್ಲಿ ತಿಳಿಸ್ತಾರೆ.
ಹೆಬ್ಬಾಳ್ಕರ್ ಅವ್ರನ್ನ ಸರಿ ನಾವು
ಸರ್, ಗ್ಯಾರಂಟಿಗಳು ಸರ್ಕಾರಕ್ಕೆ ಹೊರೆ ಆಗ್ತಿದಾವ ಅಂತ.
ಈ ಯಾವುದೇ ಜನಪರ ಕಾರ್ಯಕ್ರಮ ಮಾಡಿದಾಗ ಹೊರೆ ಅನ್ನೋದಕ್ಕಿಂತ ಈಗ ಜನಕ್ಕೆ ಸಹಾಯ ಮಾಡ್ತೀವಿ ಅನ್ನೋದ್ರಲ್ಲಿ ಬರೀ ಬಿಲ್ಡಿಂಗ್ ಕಟ್ಟೋದು, ರಸ್ತೆ ಮಾಡೋದು ಇದೆ ಅಲ್ಲ. ಇದು ಕೂಡ ಅವರ ಆರ್ಥಿಕ ಸ್ವಾವಲಂಬನೆಗೆ ಸಹಾಯ ಮಾಡ್ತಕ್ಕಂಥದ್ದು, ಅವರ ಒಂದು ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು, ಅಲ್ಲಿ ಆರ್ಥಿಕ ಸಬಲತೆಗೆ ಅವಕಾಶ ಕೊಡ್ತಕ್ಕಂಥದ್ದು. ಇದು ವರ್ಲ್ಡ್ ಇದ್ರಲ್ಲೇ ಯು ಎನ್ ಅಲ್ಲೇ ಚರ್ಚೆ ಆಗಿದೆ. ಯು ಎನ್ ಅಧ್ಯಕ್ಷರೇ ಇದನ್ನ ಸಮರ್ಥನೆ ಮಾಡಿದ್ದಾರೆ. ಇಡೀ ಪ್ರಪಂಚದ ಅನೇಕ ದೇಶಗಳಲ್ಲಿ ಇದಿದೆ. ಭಾರತದಲ್ಲೂ ಕೂಡ ಮೊದಲಿಗಿನ್ನ ಚಾಲನೆ ಮಾಡೋ ಸಂದರ್ಭದಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ರಾಜಸ್ಥಾನದಲ್ಲಿ ಇದು ಆಗಲ್ಲ ಅಂತ ಹೇಳಿದ್ರು. ಆದ್ರೆ ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಮಾಡಿ ನಾವು ಮಾಡಿರೋ ಕಾರ್ಯಕ್ರಮ ನಮ್ಮ ಮಾಡಲ್ಲ ಅನ್ನೋದನ್ನ ರಾ- ಬೇರೆ ರಾಜ್ಯಗಳು ಕೂಡ ಇವತ್ತು ಮಾಡ್ತಾ ಇದ್ದಾರೆ.
ಪಂಚ ಗ್ಯಾರಂಟಿ ಹಣ ಬಿಹಾರ್ ಚುನಾವಣೆಗೆ ಹೋಗ್ತಿದೆ ಅಂತ ಹೇಳಿ, ಬಳಕೆ ಆಗ್ತಾ ಇದೆ ಅಂತ ಹೇಳಿ ಆರೋಪಣೆ ಇದೆ.
ಇದು ಆರೋಪ ಮಾಡುವವರು ಯಾರು ಬೇಕಾದ್ರೂ, ಆದ್ರೆ ಕರ್ನಾಟಕದ ಅಭಿವೃದ್ಧಿನಲ್ಲಿ ಯಾವುದು ತೊಂದರೆ ಆಗಿಲ್ಲ. ಕರ್ನಾಟಕದ ಬಡ್- ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ಈ ರಾಷ್ಟ್ರದಲ್ಲಿ ಅಂದ್ರೆ ಸಿದ್ದರಾಮಯ್ಯನವರು.
Sankalp Sinde, K N N news, Belagavi.